Davanagere ನಗರದ ಪಿಜೆ ಬಡಾವಣೆಯಲ್ಲಿರುವ ಆಲೂರು ಚಂದ್ರಶೇಖರಪ್ಪ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ನವೆಂಬರ್ ಹದಿನಾರರಂದು ವಿಶ್ವ ಮಧುಮೇಹ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಆಲೂರು ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಲೂರು ಚಂದ್ರಶೇಖರಪ್ಪ ಮೆಮೋರಿಯಲ್ ಟ್ರಸ್ಟ್ ಮತ್ತು ಆಸ್ಪತ್ರೆಯು ಸಕ್ಕರೆ ಕಾಯಿಲೆ ತಪಾಸಣೆ ಹಾಗೂ ಸಂಶೋಧನೆಯನ್ನು ಮಾಡುತ್ತಾ ಬರುತ್ತಿದ್ದು, ಕಳೆದ ನಲವತ್ತು ವರ್ಷಗಳಿಂದ ಸತತವಾಗಿ ಸಾರ್ವಜನಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬರುತ್ತಿದ್ದೆ ಎಂದರು. ದಿವಂಗತ ಶ್ರೀಯುತ ಆಲೂರು ಚಂದ್ರಶೇಖರಪ್ಪ ಹಾಗೂ ದಿವಂಗತ ಶ್ರೀಮತಿ ಸುನಂದಮ್ಮ ಚಂದ್ರಶೇಖರಪ್ಪ ಆಲೂರು ಇವರ ಜ್ಞಾಪಕಾರ್ಥವಾಗಿ ವಿಶ್ವ ಮಧುಮೇಹ ಮೇಳ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಆಲೂರು ಚಂದ್ರಶೇಖರಪ್ಪ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ಹೊರರೋಗಿ ವಿಭಾಗದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಜನರಿಗೆ ಉಚಿತವಾಗಿ ತಪಾಸಣೆ ಹಾಗೂ ಚಿಕಿತ್ಸೆ ನೀಡಲಾಗಿದೆ ಎಂದರು.
ಈ ವಿಶ್ವ ಮಧುಮೇಹ ಮೇಳ ಅನ್ನೋ ಕಾರ್ಯಕ್ರಮ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದು ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಹಾಗೂ I D F International Diabetes Federation ಅನ್ನೋ ಎರಡು ಜೊತೆಗೆ ಕಳ ಕಳೆದ ಹದಿನೈದು ವರ್ಷದಿಂದ ವಿಶ್ವ ಮಧುಮೇಹ ಮೇಳ ಅಂತ all over the world November ಹದಿನಾಲ್ಕರಂದು ನಡೆಸ್ತಾ ಇದ್ದೇವೆ. ಅದು ಪ್ರಪಂಚದಾದ್ಯಂತ ಎಲ್ಲ ಕಡೆಗೂ ಇದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಯಾರ್ಯಾರು ಸಕ್ಕರೆ ಕಾಯಿಲೆ ಬಗ್ಗೆ ಹೆಚ್ಚಿನ ಇಂಟ್ರೆಸ್ಟ್ ತಗೊಂಡು ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಸಕ್ಕರೆ ಕಾಯಿಲೆ ಬಗ್ಗೆ ಚಿಕಿತ್ಸೆನ ನೀಡ್ತಾ ಇದ್ದಾರೆ ಅಂತ ಎಲ್ಲ ಡಾಕ್ಟ್ರುಗಳು, ಸಂಘ ಸಂಸ್ಥೆಗಳು ಈ ಒಂದು ಸಕ್ಕರೆ ಕಾಯಿಲೆ ಬಗ್ಗೆ ಮಾಹಿತಿ ಕೊಡೋದು ಇದು ಭಾಳ ಇಂಪಾರ್ಟೆಂಟ್ ಆಗಿದೆ. ಸಕ್ಕರೆ ಕಾಯಿಲೆಯಲ್ಲಿ ಬಹಳಷ್ಟು ಸಂಶೋಧನೆಗಳು ನಡೆದಿದ್ದಾವೆ. ಆ ಸಂಶೋಧನೆಯಲ್ಲಿ ಒಂದು ಹತ್ತಾರು ಪ್ರಶ್ನೆಗಳನ್ನು ಹಾಕಿ ಕೇಳ್ತಾಯಿದ್ರು. ಸಕ್ಕರೆ ಕಾಯಿಲೆಗೆ ಡಾಕ್ಟ್ರು ಇಂಪಾರ್ಟೆಂಟಾ, ಸಕ್ಕರೆ ಕಾಯಿಲೆಗೆ ಗುಳಿಗೆ ಇಂಪಾರ್ಟೆಂಟು, ಸಕ್ಕರೆ ಕಾಯಿಲೆಗೆ ಬ್ಲಡ್ ಟೆಸ್ಟು ರಿಪೋರ್ಟ್ಗಳು ಇಂಪಾರ್ಟೆಂಟಾ, ಸಕ್ಕರೆ ಕಾಯಿಲೆ ಬಗ್ಗೆ ಊಟದ ಬಗ್ಗೆ ಹೇಳ್ಕೊಡೋದು ಇಂಪಾರ್ಟೆಂಟು? ಇವು ಯಾವೂ ಅಲ್ಲ. ಯಾರು ಸಕ್ಕರೆ ಕಾಯಿಲೆ ಬಗ್ಗೆ ತಿಳ್ಕೊಳ್ತಾರೆ ಅವರು ಭಾಳ ವರ್ಷ ಬದುಕ್ತಾರೆ, ಸುಖವಾಗಿರ್ತಾರೆ ಅನ್ನೋ ರಿಪೋರ್ಟ್ ಕೂಡ ಬಂದಿದೆ. ಇದು ವಿಶ್ವಸಂಸ್ಥೆಯಿಂದ ಬಂದಿರತಕ್ಕಂಥ ರಿಪೋರ್ಟು. ಸೇಮ್ ರಿಪೋರ್ಟು ನಮ್ಮ ಆಸ್ಪತ್ರೆಯಲ್ಲೂ ಬಂದಿದೆ. ನಾವು ಕಳೆದ ನಲವತ್ತು ವರ್ಷಗಳಿಂದ ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಸ್ನೆಲ್ಲ ನಾವೇನು ಮಾಡ್ತೀವಿ ಅಂದರೆ, ಒಬ್ಬರನ್ನ ಬಲಕ್ಕೆ ಹಾಕ್ತೀವಿ, ಒಬ್ಬರನ್ನ ಎಡಕ್ಕೆ ಹಾಕ್ತೀವಿ. ಬಲಕ್ಕೆ ಯಾರನ್ನಪ್ಪ ಹಾಕ್ತೀರಾ ಅಂದರೆ, ಯಾರು ಸಕ್ಕರೆ ಕಾಯಿಲೆ ಬಗ್ಗೆ ಏನು ಮಾಹಿತಿನ ತಿಳ್ಕೊಂಡಿರ್ತಾರೋ ಅವರು ಅಚ್ಚುಕಟ್ಟಾಗಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು. ಎಡಗಡೆಗೆ ಯಾರಿಗೆ ಹಾಕ್ತೀವಪ್ಪ ಅಂದರೆ, ಅವರು ಅವರ ದಿನನಿತ್ಯದ ಕೆಲಸದಲ್ಲಿ, ಕಾರ್ಯಕ್ರಮಗಳಲ್ಲಿ ಅವರು ಸರಿಯಾಗಿ ಆ ಕಾಯಿಲೆನ ನೋಡ್ಕೊಳಕ್ಕೆ ಆಗದೇ ಇರತಕ್ಕಂಥವ್ರು. ಇವ್ರನ್ನ ಪ್ರತಿ ವರ್ಷ ವರ್ಷಕ್ಕೊಮ್ಮೊಮ್ಮೆ ಲೆಕ್ಕ ತೆಗಿತೀವಿ.
ವರ್ಷದಂತೆ ಆ, ಅಂತಾರಾಷ್ಟ್ರೀಯ ಡಯಾಬಿಟೀಸ್ ಫೆಡರೇಷನ್ ಅಂದರೆ World dia International Diabetes Federation ಅಂದರೆ I D F ಅನ್ನೋರು ಒಂದು ಘೋಷಣೆ ಘೋಷವಾಕ್ಯವನ್ನು ಕೊಡ್ತಾರೆ. ಸೊ ಈ ಘೋಷವಾಕ್ಯದಂತೆ ಈ ವರ್ಷ ಆ, ಸಕ್ಕರೆ ಕಾಯಿಲೆ ಮತ್ತು ಆ, ಕೆಲಸದ ಸ್ಥಳ ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಥವಾ ಅದ್ರ ಬಗ್ಗೆ ಹೆಚ್ಚಾಗಿ ಒತ್ತು ಕೊಡಿ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಯಾಕೆ ಈ ಥರ ಕೆಲಸದ ಸ್ಥಳದ ಬಗ್ಗೆ ಇಷ್ಟೊಂದು ಒತ್ತು ಕೊಡ್ತಾ ಇದ್ದಾರೆ ಅಂತಂದರೆ, ಸೊ ಆಲ್ಮೋಸ್ಟ್ ಒಂದು ಹತ್ತು ಜನದಲ್ಲಿ ಏಳು ಜನ ಇವತ್ತಿನ ದಿವಸ ಡಯಾಬಿಟಿಸ್ನಲ್ಲಿರೋರು ಅವರು ಇನ್ನೂ ಉದ್ಯೋಗ ಅವಸ್ಥೆಯಲ್ಲಿದ್ದಾರೆ, ಅಂದರೆ ಅವ್ರು ಇನ್ನೂ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಸೊ ದಿನನಿತ್ಯ ಇದ್ರೂ ಇದು ಅವರು ಶುಗರ್ನ ಮೇಂಟೈನ್ ಮಾಡೋದು, ಅದನ್ನು ಹೆಂಗೆ ನಾವು ಅನುಸರಿಸೋದು ಅನ್ನೋದು ಅವ್ರಿಗೆ ಯಾವಾಗ್ಲೂ ಅದು ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತೆ, ಚಾಲೆಂಜ್ ಆಗಿರುತ್ತೆ. ಅದರಲ್ಲಿಯೂ ಕೂಡ ಒಂದರಲ್ಲಿ ಮೂರು ಜನಕ್ಕೆ ಇನ್ನೂ ಕಂಡಿ ಅವ್ರಿಗೆ ಶುಗರ್ ಇರೋದ್ರಿಂದ ಕೆಲ್ಸಕ್ಕೆ ಹೋಗೋದೋ ಬೇಡೋ, ಅಲ್ಲಿ ಹೋದರೆ ಹೇಗೆ, ಕೆ- ಬೇ ಬೇರೆಯವ್ರಿಗೆ ಗೊತ್ತಾದರೆ ಹೇಗೆ, ನಾನು ಅಲ್ಲಿ ಹೋದರೆ ಮ್ಯಾನೇಜ್ ಮಾಡೋದು ಹೇಗೆ ಅನ್ನೋದು ಆ, ಆ, ಅಂಕಿಅಂಶಗಳು ತಿಳಿಸ್ತಾ ಇದೆ. ನಲವತ್ತು ಪರ್ಸೆಂಟ್ ಎಂಪ್ಲಾಯೀಸಿಗೆ ಇನ್ನೂ ಶುಗರ್ ಬಗ್ಗೆ ಟ್ರೀಟ್ಮೆಂಟ್ ಅನ್ನೋದು ಇದೆ ಅನ್ನೋದೇ ಯಾರಿಗೂ ಅವ್ರು ಹೇಳಿಲ್ಲ. ಅವ್ರ ಎಂಪ್ಲಾಯೀಸಿಗೂ ಹೇಳಿಲ್ಲ, ಅವ್ರಿಗೆ ಅವ್ರ ಸ ಜೊತೆಗಿರೋವಂಥ ಕೊಲೀಗ್ಸ್ಗೂ ಹೇಳಿಲ್ಲ. ಅದು ಒಂಥರ ಗೌಪ್ಯವಾಗಿ ಸೀಕ್ರೆಟ್ ಆಗಿ ಯಾರಿಗೂ ಗೊತ್ತಾಗ್ದಂಗೆ ಹೆಂಗೆ ಮ್ಯಾನೇಜ್ ಮಾಡ್ಬೋದೋ ಆ ಥರ ಅವರು ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದೇ ಥರನೇ ಇಪ್ಪತ್ತೆಂಟು ಪರ್ಸೆಂಟ್ ಜನಕ್ಕೆ ಅವರಿಗೆ ಡಯಾಬಿಟೀಸ್ ಇದೆ ಅನ್ನೋದು ಕೂಡ ಅವರಿಗೆ ಗೊತ್ತೇ ಇಲ್ಲ. ಇನ್ನೂ ಕೆಲಸ ಅಂದರೆ ಕೆಲಸದಲ್ಲಿರೋವಂಥ ವರ್ಕ್ ಫೋರ್ಸಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಜನಕ್ಕೆ ನಾವು ಇವಾಗ ಚೆಕ್ ಮಾಡಿದರೆ ಇವತ್ತಿನ ದಿವಸ ಅವರಿಗೆ ಪಾಸಿಟಿವ್ ಆಗಿ ಕಂಡು ಬರ್ಬೋದು. ಆ್ಯಂಡ್ ಒಂದರಲ್ಲಿ ಹತ್ತು ಎಂಪ್ಲಾಯಿಗಳಿಗೆ ಅವರ ಎಂಪ್ಲಾಯರ್ಸ್ ಅಂದರೆ ಅವರು ಕೆಲಸ ಕೊಟ್ಟಿರೋವಂಥ ಎಂಪ್ಲಾಯರ್ಸಿಗೂ ಕೂಡ ಗೊತ್ತಿಲ್ಲ. ಸೊ ಈ ಥರ ಇಷ್ಟೊಂದು ಪ್ರಾಬ್ಲಮ್ ಯಾಕಪ್ಪ ಇದೆ? ಅಷ್ಟೇ ಅಲ್ದಲೇ ಇನ್ನೂ ಇಪ್ಪತ್ತ್ಮೂರು ಪರ್ಸೆಂಟ್ ಜನಕ್ಕೆ ಎಷ್ಟೊಂದು ಚಾನ್ಸಸ್ಗಳು ಮಿಸ್ ಆಗ್ತಾ ಇದೆ. ಅವರಿಗೆ ನಾಳೆ ಅಧಿಕ ಉನ್ನತವಾಗಿ ಬೇಕಾಗಿರೋಂಥ ಟ್ರೈನಿಂಗಿಗೆ ಹೋಗೋಕ್ಕಾಗದೇ ಇರ್ಬೋದು, ಅಥವಾ ಅವ್ರ ಆಫೀಸ್ನಲ್ಲೇ ಎಷ್ಟೊಂಥರ ಏ ಬಿಡು ಅವರಿಗೆ ಡಯಾಬಿಟಿಸ್ ಇದೆ ಅಂತ ಎಷ್ಟೊಂದು ಸತಿ ಅವರಿಗೆ ಕಿರುಕುಳಗಳನ್ನು ಕೂಡ ಕೊಟ್ಟಿರ್ಬೋದು, ಅವ್ರನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡೇನೂ ಇರ್ಬೋದು.